ಹಾಯ್ ಎಲ್ರಿಗೂ. ನೋಡಿ, ನಾನು ಬಟ್ಟೆ ಶಾಪಿಗೆ ಬಂದಿದ್ದೇನೆ. ಇಲ್ಲೇ ನಾವು ನಡ್ಕೊಂಡು ಹೋಗ್ತಿದ್ದೇವೆ. ಆವಾಗ ನಾನು ಒಂದು ಬೋರ್ಡ್ ನೋಡಿದೆ, ಟೂ ಹಂಡ್ರೆಡ್ಗೆ ಒಂದು ಕೆ ಜಿ ಮ್ಯಾಟ್ ಅಂತ. ಅದಕ್ಕೆ ಬೇರೆ ಏನಿದೆ ಅಂತ ನೋಡಲಿಕ್ಕೆ ಜಸ್ಟ್ ಬಂದದ್ದು. ನೋಡುವ ಏನೆಲ್ಲ ಉಂಟಂತ. ಟೂ ಹಂಡ್ರೆಡಿಗೆ ಒಂದು ಕೆ ಜಿ ಬಟ್ಟೆ ಏನಾದರೂ ಸಿಗ್ತದಾ ಅಂತ ನೋಡುವ ಬನ್ನಿ. ಎಷ್ಟಿದು?
ಟೂ ಹಂಡ್ರೆಡ್.
ಟೂ ಹಂಡ್ರೆಡಾ? ಇದಕ್ಕೆಲ್ಲ ಇನ್ನೂರಂತೆ ನೋಡಿ. ಟಾಪ್, ಖಾಲಿ ಟಾಪ್ ಇದು ಇನ್ನೂರು.
ಟೂ ಹಂಡ್ರೆಡ್ ಆಯ್ತು.
ಇದಕ್ಕೆಲ್ಲ ಎಷ್ಟು? ಮಕ್ಕಳದ್ದು ಮಕ್ಕಳದ್ದೆಲ್ಲ ಎಷ್ಟು? ಮಕ್ಕಳದ್ದು ಡ್ರೆಸ್ಗೆಲ್ಲ ಎಷ್ಟು?
ಮಕ್ಕಳದ್ದು ಬೇರೆ ಬೇರೆ ರೇಟ್ ಇದೆ ಮ್ಯಾಮ್, ಐವತ್ತು, ಅರವತ್ತು.
ಹ್ಞೂ ಐವತ್ತು ಅರವತ್ತು.
ಈ ಥರದಲ್ಲಿ ಆಗ್ಬೋದಾ?
ಒಂದು ಕೆ ಜಿಗೆ ಎಷ್ಟು ಬರ್ತದೆ ಮ್ಯಾಟ್?
ಮ್ಯಾಟ್ ಬೇರೆ ಬೇರೆ ಸೈಜ್ ಇದೆ ಅಲ್ಲಿ, ಸಣ್ಣದು ದೊಡ್ಡದು,
ಹ್ಞೂ
ಡಿಫೆಂಟ್
ಸ್ವಲ್ಪ
ಇರ್ಲಾ ಇದು?
ವೈಟ್.
ಇದೆ, ಹಗುರದಿದೆ.
ಹಾಂ, ಅಗ್ರದ್ದಾದರೆ ಜಾಸ್ತಿ ಬರ್ತದೆ ಅಲ್ವಾ?
ಹಗುರ ಅಂದ್ರೆ ಜಾಸ್ತಿ ಆಗ್ತದೆ.
ಜಾಸ್ತಿ ಬರ್ತದೆ, ಹೌದು.
ಹ್ಞೂ
ಇದು ಓಸನ್
ಇದೆಲ್ಲ ಹಗುರ.
ಹೌದು, ಹ್ಞೂ ಹ್ಞೂ.
ಅದಕ್ಕೆ ಜಾಸ್ತಿ ಬರ್ತದೆ. ಇದು ಎರಡು ಓಸನ್.
ಇದು ಇದಕ್ಕೆ ಹಾಕ್ಲಾ?
ಇಲ್ಲಿ ನೋಡಿ, ಡ್ರೆಸ್ ಎಲ್ಲ ಕಡಿಮೆ ಉಂಟು. ಕೆಲವಕ್ಕೆ ಟೂ ಹಂಡ್ರೆಡ್, ಕೆಲವಕ್ಕೆ ಕೆಲವುದಕ್ಕೆ ಫೈವ್ ಹಂಡ್ರೆಡ್ ಎಲ್ಲ ಉಂಟು. ದೊಡ್ಡ ದೊಡ್ಡ ಶಾಪಿಗೆ ಹೋಗೋದಾದರೆ ಕಾಸ್ಟ್ಲಿ ಇರ್ತದಲ್ಲ, ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಎಲ್ಲ ಇರ್ತದೆ. ಇಲ್ಲಿ ಕಮ್ಮಿ ಉಂಟು ನೋಡಿ. ಲೊಕೇಶನ್ ಹೇಳಿ.
ಲೊಕೇಶನು ಇದು court opposite.
Court road, court opposite, Udupi.
ಹಾಂ, ಕೋರ್ಟ್ Opposite.
ಇದು ಲೇಡೀಸ್ ಪ್ಯಾಂಟಾ ಮಕ್ಕಳದ್ದ?
ಆ ಜೀನ್ಸ್ ಲೇಡೀಸ್.
ಮಕ್ಕಳದ್ದ ಲೇಡೀಸಾ? ಎಷ್ಟು ಇದಕ್ಕೆ? Size forty. Rate ಎಷ್ಟು ಇದು?
ಯಾವುದು? ತ್ರೀ ಹಂಡ್ರೆಡ್.
ಮುನ್ನೂರಾ?
ಹಾಂ,
ಫೋರ್ಟಿ ಸೈಜಾ? ನೋಡಲಿಕ್ಕೆ ಚಿಕ್ಕದಿದೆ ಸೊಂಟ.
ಮಕ್ಕಳಿಗೆ.
ಮಕ್ಕಳದ್ದ? ಆದರೆ ಸೈಜ್ ಫೋರ್ಟಿ ಉಂಟಲ್ಲ.
ಹೌದು, ಮಕ್ಕಳಲ್ಲಿ.
ಮಕ್ಕಳಲ್ಲಿ ಫೋರ್ಟಿ.
ಇದು ಇದು ಜೆಂಟ್ಸ್ ಅಲ್ಲ?
ಇದೆಲ್ಲ ಟೂ ಹಂಡ್ರೆಡ್ ಮ್ಯಾಮ್. ಹಾಂ, ಜೆಂಟ್ಸ್ ಇದೆಲ್ಲ.
ಟೂ ಹಂಡ್ರೆಡಾ?
ಹಾಂ, ಇದೆಲ್ಲ ಟೂ ಹಂಡ್ರೆಡ್. ಇದೆಲ್ಲ ಒನ್ ಫಿಫ್ಟಿದು.
ಒನ್ ಫಿಫ್ಟಿ.
ಹಾಂ, ಇದೆಲ್ಲ ಒನ್
ಸ್ವಲ್ಪ ತೋರಿಸಿ.
ಇದೆಲ್ಲ ಒನ್ ಫಿಫ್ಟಿ.
ಹಾಂ,
ಹಂಡ್ರೆಡ್ ಇದೆ ನೋಡಿ. ಮಕ್ಕಳದೆಲ್ಲ ಹಂಡ್ರೆಡ್.
ಇದಕ್ಕೆ ಹಂಡ್ರೆಡಾ?
ಹಾಂ, ಮಕ್ಕಳದೆಲ್ಲ ಹಂಡ್ರೆಡ್ ಮ್ಯಾಮ್, ಇದೆಲ್ಲ ಹಂಡ್ರೆಡ್.
ಹ್ಞೂ, ಅದು ಒನ್ ಪೀಸಾ?
ಒಂದು ಪೀಸಿಗೆ ಹಂಡ್ರೆಡ್. ಇದೆಲ್ಲ ಕೂಡ ಹಾಗೆ, ಇದೆಲ್ಲ ಹಂಡ್ರೆಡ್.
ಹ್ಞೂ, ಒನ್ ಹಂಡ್ರೆಡ್.
ದೊಡ್ಡವ್ರದ್ದು ಕೂಡ ಹಂಡ್ರೆಡ್.
ಹ್ಞೂ ಹ್ಞೂ ಹಾಂ, ಇದು ಹಾಂ ದೊಡ್ಡವರದ್ದಲ್ವಾ?
ಇದೆಲ್ಲ ಹಂಡ್ರೆಡ್. ಹಾಂ, ದೊಡ್ಡವ್ರದ್ದು ಹಂಡ್ರೆಡ್.
ಇದು ಒಳ್ಳೆಯದುಂಟು.
ಮತ್ತು ನೇಲನಲ್ಲಿ ಇದೆ ಹಂಡ್ರೆಡ್.
ಹ್ಞೂ,
ಇದು ಕೂಡ ಹಂಡ್ರೆಡ್.
ಇಂಥದ್ದು ಲೇಡೀಸ್ ಉಂಟಾ?
ಲೇಡೀಸ್ ಹಂಡ್ರೆಡಲ್ಲಿದೆ ಮ್ಯಾಮ್.
ಲೇಡೀಸಿಗೆ ಸ್ವಲ್ಪ ತೋರಿಸಿ. ಇದೆಲ್ಲ ಹಂಡ್ರೆಡಾ? ಇದು ಹಂಡ್ರೆಡ್ ಅಲ್ಲ?
ಹಂಡ್ರೆಡ್ ತ್ರೀ ಪೀಸ್.
ಹಂಡ್ರೆಡ್ಗೆ ತ್ರೀಯಾ?
ಹಾಂ, ಹಂಡ್ರೆಡ್.
ಹಾಂ, ನೂರಕ್ಕೆ ಮೂರು ಪೀಸ್ ಅಂತೆ ನೋಡಿ. ಇದು
ಎಲ್ಲ ಹಂಡ್ರೆಡ್ ತ್ರೀ. ಇದು ಹಂಡ್ರೆಡ್ ಒಂದಕ್ಕೆ, ಒಂದು ಪೀಸಿಗೆ ಹಂಡ್ರೆಡ್ ಇದು.
ಒಂದಕ್ಕೆ ಹಂಡ್ರೆಡ್. ಹ್ಞೂ ಹ್ಞೂ
ಇದು ಫಿಫ್ಟಿ. ಇದು ಸ್ಲಿಪ್ಪು ಫಿಫ್ಟಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಕೂಡ ಸ್ಪೋರ್ಟ್ಸ್ ಬ್ರಾ ಇದೆಯಲ್ಲ, ಇದು ಫಿಫ್ಟಿನೇ.
ಹೌದು, ಫಿಫ್ಟಿ.
ಹಾಂ, ಫಿಫ್ಟಿ ಒನ್ ಪೀಸಿಗೆ ಫಿಫ್ಟಿ.
ಹಂಡ್ರೆಡ್ ಮೂರು ಯಾವುದು? ಹಂಡ್ರೆಡ್ ನೂರದ್ದು ಮೂರು.
ಹಂಡ್ರೆಡ್ ತ್ರೀ ಇದು. ಇದೆಲ್ಲ Hundred three.
ಹಂಡ್ರೆಡ್ಗೆ ತ್ರೀ. ಹ್ಞೂ ಹ್ಞೂ ಹಂಡ್ರೆಡ್ಗೆ ತ್ರೀ.
ಇನ್ನರ್ ಐಟಮ್ ಕೂಡ ಹಾಗೆ ಹಂಡ್ರೆಡ್ ತ್ರೀ. ಹಾಂ, ತ್ರೀ ಪೀಸ್.
ಹಂಡ್ರೆಡ್ಗೆ. ಹ್ಞೂ, ನೂರಕ್ಕೆ ಮೂರು.
ಇದು ಪ್ಯಾಂಟ್ ಕೂಡ ಹಾಗೆ ಹಂಡ್ರೆಡ್ ತ್ರೀ ಮಕ್ಕಳದ್ದು.
ಹ್ಞೂ ಹ್ಞೂ ಮಕ್ಕಳದ್ದಲ್ಲ?
ಮತ್ತು ಇದು ಟೀ ಶರ್ಟ್ ಹಂಡ್ರೆಡ್ ಇದು.
ಲೇಡೀಸಾ?
ಹಾಂ, ಲೇಡೀಸ್ ಹಂಡ್ರೆಡ್ ಒಂದಕ್ಕೆ.
ಹ್ಞೂ, ಒಂದಕ್ಕೆ.
ಇದು ಟೂ ಹಂಡ್ರೆಡ್. ಇದು
ಹಾಂ, ಟೂ ಹಂಡ್ರೆಡ್.
ಟೂ ಹಂಡ್ರೆಡ್.
ಇದೆಲ್ಲ ಲೇಡೀಸ್ ಅಲ್ಲ?
ಇದೆಲ್ಲ ಒನ್ ಫಿಫ್ಟಿ. ಹಾಂ, ಲೇಡೀಸ್ ಒನ್ ಫಿಫ್ಟಿ.
ಇದೆಂತ ನೈಟ್ ವೇರಾ?
ಹಾಂ, ನೈಟ್ ವೇರ್ ಟೀ ಶರ್ಟು.
ಹಾಂ, ಪ್ಯಾಂಟ್ ಇಲ್ಲ ಅದಕ್ಕೆ? ಪ್ಯಾಂಟ್ ಸಪ್ರೇಟಾ?
ಇಲ್ಲ, ಪ್ಯಾಂಟು ಎಕ್ಸ್ಟ್ರಾ ರೇಟ್ ಸಪ್ರೇಟ್.
ಹಾಂ
ಇದು ಹಂಡ್ರೆಡ್.
ಹ್ಞೂ,
ಇದೆಲ್ಲ ಹಂಡ್ರೆಡ್.
ಇದೆಲ್ಲ ಫೈವ್ ಹಂಡ್ರೆಡ್ ಅಲ್ಲ?
ಫೈವ್ ಹಂಡ್ರೆಡ್. ಇದೆಲ್ಲ ನೋಡಿ ಹಂಡ್ರೆಡ್. ಪ್ಯಾಂಟು ಪ್ಯಾಂಟ್ ಎಲ್ಲ ಹಂಡ್ರೆಡ್.
ಹ್ಞೂ, ಮಕ್ಕಳದ್ದಲ್ಲ?
ಹಾಂ, ಮಕ್ಕಳದ್ದು ಆಚೆ ಇದೆಯಲ್ಲ, ಇದೆಲ್ಲ ಹಂಡ್ರೆಡ್.
ಹ್ಞೂ, ಇದು ಮ್ಯಾಟ್ ಎಲ್ಲ ಕೆ ಜಿ ಲೆಕ್ಕ ಅಲ್ಲ?
ಕೆ ಜಿ ಟೂ ಹಂಡ್ರೆಡ್.
ಕೆ ಜಿಗೆ ಟೂ ಹಂಡ್ರೆಡ್.
ಇದು ತ್ರೀ ಹಂಡ್ರೆಡ್. ಇದು ತ್ರೀ ಹಂಡ್ರೆಡ್.
ಹಾಂ, ಇದೆಲ್ಲ ತ್ರೀ ಹಂಡ್ರೆಡಾ ಕೆ ಜಿಗೆ?
ಆಚೆಲ್ಲ ಟೂ ಹಂಡ್ರೆಡ್. ಹಾಂ, ಇದು ಇದಲ್ಲ, ಇದು three hundred ma'am K G.
ಹಾಂ
ಇದು ತ್ರೀ ಹಂಡ್ರೆಡು. ಆಚೆದೆಲ್ಲ ಟೂ ಹಂಡ್ರೆಡ್.
ಹಾಂ
ಇದೆಲ್ಲ ಟೂ ಹಂಡ್ರೆಡ್.
ಹಾಂ,
ಇದು ಹಂಡ್ರೆಡ್.
ಇದು ಲೇಡೀಸಾ?
Hundred ladies.
ಹಾಂ.
T shirt.
ಹಾಂ.
ಇದು ಹಂಡ್ರೆಡ್.
ಕಲರ್ ಇದೆಯಲ್ಲ ಅದರಲ್ಲಿ?
ಹಾಂ, ಕಲರ್ ಇದೆ ಮ್ಯಾಮ್.
ಹ್ಞೂ. ಇದು ಮಕ್ಕಳದ್ದಲ್ವಾ?
ಹಾಂ, ಅದೆಲ್ಲ ಟೂ ಹಂಡ್ರೆಡ್.
ಇನ್ನೂರು ರೂಪಾಯಿ.
ಹಾಂ.
ಇದು ಕೂಡನಾ?
ಹಾಂ.
Two hundred. ಇದೆಷ್ಟು? ಇದೆಷ್ಟು?
ಟೂ ಹಂಡ್ರೆಡ್.
ಟೂ ಹಂಡ್ರೆಡ್ ಎಲ್ಲ. ಹಾಂ, ಟೂ ಹಂಡ್ರೆಡ್ ಅಲ್ಲ ಎಲ್ಲ?
Two hundred.
Okay. Pant separate ಅಲ್ಲ?
ಹಾಂ.
ಪ್ಯಾಂಟ್ ಸಪ್ರೇಟ್ ಇದೆಯಲ್ಲ?
ಹಾಂ, ಪ್ಯಾಂಟ್ ಸಪ್ರೇಟ್.
ಇದೆಲ್ಲ ಇದಕ್ಕೆಷ್ಟು? ಇದು ಲೇಡೀಸಾ ಜೆಂಟ್ಸಾ?
ಜೆಂಟ್ಸ್.
ಎಷ್ಟು?
Two hundred.
Two ಹಂಡ್ರೆಡಾ?
ಲಾಸ್ಟ್ ಅಲ್ಲಿ ಇದೆ.
ಹಾಂ.
Two fifty ma'am.
Two ಫಿಫ್ಟಿಯಾ?
Two fifty.
ಹಾಂ.
Two fifty.
ಬೇರೆ ಬೇರೆ ರೇಟು ಅಲ್ಲ ಇದು? ಬೇರೆ ಬೇರೆ ರೇಟ್ ಉಂಟಾ?
ಹಾಂ, ಬೇರೆ ಬೇರೆ ರೇಟ್. ಅದು ಫಿಫ್ಟಿ ಒಂದಕ್ಕೆ.
ಒಂದಕ್ಕೆ ಫಿಫ್ಟಿಯಾ? ಇದು ಜೆಂಟ್ಸಾ ಲೇಡೀಸಾ? ಇದೆಷ್ಟು? ಟೂ ಹಂಡ್ರೆಡಾ? ಒಳ್ಳೆದುಂಟು. ಪ್ಯಾಂಟ್ ಯಾವ್ದು ಹೇಳಿದ್ದು?
ಪ್ಯಾಂಟ್ ಎಲ್ಲ
ಎಷ್ಟು?
ಇದೆಲ್ಲ two hundred.
Two hundred. ಹ್ಞೂ.
Bermuda one fifty.
One fifty.
ಹ್ಞೂ, ಒನ್ ಫಿಫ್ಟಿ.
ಹ್ಞೂ. ಇದು ಇದು ಕೂಡ ಫೈವ್ ಹಂಡ್ರೆಡ್ ಅಲ್ಲ?
ಫೈವ್ ಹಂಡ್ರೆಡ್ ಮ್ಯಾಮ್. ಅದು ಟೂ ಹಂಡ್ರೆಡು.
ಯಾವುದು?
ಫಿಫ್ಟಿ.
ಯಾವುದು ಟೂ ಹಂಡ್ರೆಡ್?
ಟೂ ಫಿಫ್ಟಿ ಇದು. ಟೂ ಫಿಫ್ಟಿ.
ಟೂ ಫಿಫ್ಟಿಯಾ?
ಇದು ಮತ್ತು ಇದು ಟೂ ಫಿಫ್ಟಿ.
ಹಾಂ ಹಾಂ. ಅಲ್ಲ, ಅದೆಲ್ಲ ಫೈವ್ ಹಂಡ್ರೆಡ್ ಅಲ್ಲ?
ಹಾಂ, ಅದೆಲ್ಲ ಫೈವ್ ಹಂಡ್ರೆಡ್.
ಇದು ಕೂಡ ಫೈವ್ ಹಂಡ್ರೆಡ್ ಅಲ್ಲ?
ಹಾಂ, ಫೈವ್ ಹಂಡ್ರೆಡ್.
ಇದು ಒಳ್ಳೆಯದುಂಟು. ಮತ್ತೊಂದು ಇದು?
ಅದು ಎಲ್ಲ ಫೈವ್ ಹಂಡ್ರೆಡ್.
ಫೈವ್ ಹಂಡ್ರೆಡಾ?
Opposite Girias, Court Road.
Court road ಅಲ್ಲ? ಹ್ಞೂ, ಉಡುಪಿ.
Court Road, opposite Girias.
ಹಾಂ, ಗಿರಿಯಾಸ್.
Girias.
ಹ್ಞೂ.